ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ್ ತಾಲೂಕಿನ ಬಿದರಕುಂದಿ ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ನೂತನ ಎಸ್ಡಿಎಂಸಿಯ ಮೊದಲನೇ ಸಭೆ ಜರುಗಿತು. ಈ ಸಭೆಯಲ್ಲಿ ಶಾಲೆಗೆ ಸಿಬಿಜೆಡ್ ಇಂಗ್ಲಿಷ್ ವಿಷಯದ ಇಬ್ಬರು ಶಿಕ್ಷಕರು ಮತ್ತು ಪಿಸಿಎಂ ಇಂಗ್ಲಿಷ್ ಮಾಧ್ಯಮದ ಒಂದು ಹುದ್ದೆಯ ಅವಶ್ಯಕತೆ ಇದೆ. ಈ ಹುದ್ದೆಯನ್ನು ನೇಮಕಾತಿಗಾಗಿ ವಿಳಂಬವಾಗುತ್ತಿರುವುದರಿಂದ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ನೇಮಕ ಮಾಡುವ ಸಲುವಾಗಿ ಹುದ್ದೆಗಳನ್ನು ಆಹ್ವಾನಿಸಲು ನಿರ್ಧರಿಸಲಾಯಿತು. ಈ ಶಾಲೆಯ ಶೌಚಾಲಯ ಮತ್ತು ಕುಡಿಯುವ ನೀರಿನ ಸಮಸ್ಯೆಗಳನ್ನು ತೀವ್ರವಾಗಿ ಬಗೆಹರಿಸುವ ಕುರಿತು ಚಿಂತಿಸಲಾಯಿತು. ಅಲ್ಲದೆ ಆಟದ ಮೈದಾನವೂ ಸೇರಿದಂತೆ ಊಟಕ್ಕಾಗಿ ದೊಡ್ಡ ಭೋಜನಾಲಯ ನಿರ್ಮಿಸಲು ಸಂಬಂಧಿಸಿದ ಇಲಾಖೆಯೊಂದಿಗೆ ಚರ್ಚಿಸಲು ನಿರ್ಧರಿಸಿದರು. ಡಾಕ್ಟರ್ ಎಂಎಂ ಬೆಳಗಲ್, ಎಸ್ಡಿಎಂಸಿ ಪದಾಧಿಕಾರಿಗಳಾದ ಅಧ್ಯಕ್ಷ ಪೂರ್ಣಿಮಾ ಬೆಳಗಲ್, ಉಪಾಧ್ಯಕ್ಷರಾದ ಸಂಗನಗೌಡ ಪಾಟೀಲ್, ಮನೋಹರ್ ಪಾಟೀಲ್, ಬಂದೇನಮಾಜ್ ಕುಮಸಿ, ನಿಂಗನಗೌಡ ಬಿರಾದರ್, ಯಲ್ಲಪ್ಪ ಮ್ಯಾಗೇರಿ, ಗೀತಾ ನಲತವಾಡ, ಮಂಜುಳಾ ಅಡಗಲಿ, ಶರಣಪ್ಪ ಸೂತಗುಂಡರ್, HR Bagwan, ಮುಖ್ಯ ಗುರುಗಳಾದ ಅನಿಲ್ ಕುಮಾರ್ ರಾಠೋಡ್, ಸಿಬ್ಬಂದಿಗಳಾದ ಎಡಿ ಕೇರೂರ, NS Biradar ಶಾಲಾ ಮಕ್ಕಳ ಜೊತೆ ಕುಳಿತು ಮಧ್ಯಾಹ್ನದ ಊಟವನ್ನು ಸೇವಿಸಿ ಗುಣಮಟ್ಟದ ಬಿಸಿಯೂಟವಾಗಿದೆ ಎಂದು ಪರೀಕ್ಷಿಸಿ ಪ್ರಶಂಸೆ ವ್ಯಕ್ತಪಡಿಸಿದರು. ವರದಿ ಬಂದೇನಮಾಜ್ ಕುಮಸಿ, KALAM NEWS, Muddebihal.